ಎಲ್ಲೂ brat ಅನ್ನುವಂತಹ ಟೈಟಲ್ ಇಲ್ಲ, ಹಾಗಾಗಿ ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಇಡೀ ತಂಡ brat ಅನ್ನುವಂತಹ ಸಿನಿಮಾವನ್ನ ಪ್ರಪಂಚದ ಮುಂದೆ ತಂದಿದೆ. ಹಾಗಾಗಿ ಅದಕ್ಕೆ ಮತ್ತೊಮ್ಮೆ ಕಂಗ್ರಾಚುಲೇಷನ್ಸ್. ಈಗ brat ಅನ್ನ ಸ್ಕ್ರೀನ್ ಮೇಲೆ ನೋಡಾಯ್ತು. ಬ್ಯಾಟ್ ಹಿಡ್ಕೊಂಡು brat ರೀತಿ ಬಂದು ಎಲ್ರಿಗೂ ಹೊಡೆದು ಒಂದು ವಿಶೇಷವಾದಂತಹ ಮ್ಯಾನರಿಸಮ್. ಇಲ್ಲಿವರೆಗೂ ಈ ಲುಕ್ ಅಲ್ಲಿ ನಾವು ಇವ್ರನ್ನ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತಡ ಮಾಡದೆ brat ಅನ್ನೇ ಸ್ಟೇಜ್ ಮೇಲೆ ಕರೆಯುವಂತಹ ಸಮಯ ಇದೀಗ. ವೇದಿಕೆಯಲ್ಲಿ ಬರಮಾಡಿಕೊಳ್ಳೋಣ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟ, ನಿರ್ದೇಶಕ, very very talented Darling Krishna sir ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. Our brat is here. ಅಲ್ಲ ಸರ್, ತೊಂಬತ್ತೆಂಟು ನೋಟು ಅಂತ ಸೌಂಡ್ ಅಲ್ಲಿ ಕೇಳಿಸ್ಕೊತೀರಲ್ಲ ನೀವು. ಎಕ್ಸ್ಪೀರಿಯನ್ಸು ತುಂಬಾ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. Brat ಆಗಿ ಖುಷಿ ಆಯ್ತಾ ಅಥವಾ ಟೈಟಲ್ ಹಿಂಗಿದೆ ಅಂತ ಏನ್ ಅನ್ನಿಸ್ತು?
ಅದೇ ಒಳ್ಳೆ ಹುಡುಗರು ಕರ್ಕೊಂಡು brat ಮಾಡ್ಬಿಟ್ಟಿದ್ದಾರೆ ನನಗೆ. ಎಲ್ಲರಿಗೂ ನಮಸ್ಕಾರ. ಸೊ ಶಶಾಂಕ್ ಸರ್, ನಾವು ನೆಕ್ಸ್ಟ್ ಫಿಲ್ಮ್ ಯಾವ್ದು ಮಾಡಬೇಕು ಅಂತ, ಕೌಸಲ್ಯ ಆದ್ಮೇಲೆ ಯಾವ್ದು ಮಾಡಬೇಕು ಅಂತ ಒಂದಷ್ಟು ಡಿಸ್ಕಷನ್ ಆಯ್ತು. ಅಂದ್ರೆ ಸುಮಾರು ಸ್ಕ್ರಿಪ್ಟ್ಗಳನ್ನ ಇದು ಮಾಡಿದ್ರು. ಶಶಾಂಕ್ ಸರ್ ಏನಂದ್ರೆ, ನಾನು ಇಲ್ಲಿವರೆಗೂ ಮಾಡದಿರೋಂಥ ಒಂದು ಪಾತ್ರ ಮಾಡಬೇಕು ಅಂತ, ಪ್ಲಸ್ ಅವರು ಇಲ್ಲಿವರೆಗೂ ಮಾಡದಿರೋಂಥ ಒಂದು ಸಿನಿಮಾ ಮಾಡಬೇಕು ಅಂತ ಅವರು.
ಇದು ಓಕೆನಾ? ಇದು ಬರುತ್ತಾ? ಯಾವ್ದ್ರಲ್ಲೂ ಬರುತ್ತೆ. ಇಷ್ಟೊಂದು ನಾನು ಮಾತಾಡಿದ್ ವೇಸ್ಟ್ ಆಗುತ್ತೆ. ಒಂದೇ ನಿಮಿಷ, ಶುರುವಿಂದ ಚೆಕ್ ಚೆಕ್ ಮಾಡಿ ಒಮ್ಮೆ ಪ್ಲೀಸ್. ಇದು next S Krishna sir, okay ಅಲ್ವಾ?
ಸೊ ಶಶಾಂಕ್ ಸರ್ ಇಲ್ಲಿವರೆಗೂ ಮಾಡದಿರೋಂಥ ಒಂದು, ಅಂದ್ರೆ ಜಾನರ್ ಆಗ್ಬೋದು ಅಥವಾ ಒಂದು ಹೇಳ್ದಿರೋಂಥ ಒಂದು ಕತೆ. ಅಂದ್ರೆ ನನಗೆ ಅನ್ಸಾಗೆ ಕನ್ನಡಕ್ಕೆ ಇದು ತುಂಬಾ ಹೊಸ ರೀತಿಯಾದ ಒಂದು ಕತೆ ಇದು. ಆ, ಈ ತರದೊಂದು ಸಿನಿಮಾ ನಾನು ನೋಡಿಲ್ಲ, ಅಂದ್ರೆ ನಮ್ಮಲ್ಲಿ ಮಾಡಿಲ್ಲ. ಸೊ ಒಂದು ವಿಭಿನ್ನವಾದ ಒಂದು ಚಿತ್ರ, ಪ್ಲಸ್ ನನ್ನ ನನಗೆ ಎಸ್ಪೆಷಲಿ ಬೇರೆ ತರನೇ ಒಂದು ಮ್ಯಾನರಿಸಮ್ ಆಗ್ಬೋದು, ಒಂದು ಏನ್ ನೀವು ನೋಡಿದ್ವಿ ಅದೊಂದು ಬಾಡಿ ಲ್ಯಾಂಗ್ವೇಜ್ ಅಥವಾ ಲುಕ್ಕು ಪ್ರತಿಯೊಂದು ಅಥವಾ ಕ್ಯಾರೆಕ್ಟರ್. ಸೊ ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಶೇಡ್. ಸೊ ಸುಮಾರು ಒಂದು ಫ್ಯಾಮಿಲಿ ಫ್ಯಾಮಿಲಿ ಹುಡುಗ, ಒಂದು ಒಳ್ಳೆ ಹುಡುಗ, ಸೊ ಇದೇ ತರದ್ದು ಜಾಸ್ತಿ ಮಾಡ್ತಾ ಇದ್ದೆ. ಸೊ ಒಂದೇ ಸತಿ ಕರ್ಕೊಂಬಂದು ನಾನು brat ಮಾಡ್ಬಿಟ್ರು ಸರ್. ಅಂದ್ರೆ ಕಂಪ್ಲೀಟ್ ನಾನಲ್ಲ, ಸೊ ಆ ಥರದ ಒಂದು ಪಾತ್ರ. ಅಂಡ್ ತುಂಬಾ ಅದ್ಭುತವಾಗಿ ಬಂದಿದೆ. ಆಲ್ಮೋಸ್ಟ್ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಶೂಟಿಂಗ್ ಆಗೋಗಿದೆ, ನೈಂಟಿ ಪರ್ಸೆಂಟ್ ಮೇಲೆ ಆಗೋಗಿದೆ ಶೂಟಿಂಗ್. ಸೊ ತುಂಬಾ ಅದ್ಭುತವಾಗಿ ಬಂದಿದೆ. ನನಗೆ ತುಂಬಾ ಒಂದು ಎಕ್ಸೈಟ್ಮೆಂಟ್ ಈ ಸಿನಿಮಾದಲ್ಲಿದೆ ಡೆಫಿನೆಟ್ಲಿ. ಯಾಕಂದ್ರೆ ಕೌಸಲ್ಯ ಸಿನಿಮಾದ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಡೆಫಿನೆಟ್ಲಿ ಇದೊಂದು ತುಂಬಾ ವರ್ಷಗಳ ತನಕ ಉಳಿಯ ಉಳ್ಕೊಳ್ಳುವಂತ ಒಂದು ಚಿತ್ರ ಅಂತ. ಸೊ ಅದೇ ರೀತಿ brat ತುಂಬಾ ವಿಭಿನ್ನವಾದ, ಪ್ಲಸ್ ತುಂಬಾ ಇವತ್ತಿನ ಜನರೇಷನ್ಗೆ, ಇವತ್ತಿನ ಯೂತ್ಸ್ಗೆ ಅಟ್ರಾಕ್ಟ್ ಆಗುವಂತ ಒಂದು ಸಬ್ಜೆಕ್ಟ್ ಇದು.
ನಿಮಗೆ ಆಕ್ಚುಲಿ ಸೂಕ್ಷ್ಮವಾಗಿ ಪೋಸ್ಟರು ಅಥವಾ ನೀವು ಸಾಂಗ್ ಸೂಕ್ಷ್ಮವಾಗಿ ನೋಡಿದ್ರೆ ಆಕ್ಚುಲಿ ಕತೆ ಇರ್ತದೆ. ಸೊ ಅದನ್ನ ಅಬ್ಸರ್ವ್ ಮಾಡ್ಬೋದು. ಅಲ್ಲಿ ಏನೇ ನಮ್ಮ ಸಿನಿಮಾದಲ್ಲಿ ಹೇಳಕ್ ಹೊರಟಿದ್ವಿ ಎಲ್ಲ ಅಂಶಗಳು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ ಕತೆ ಎಷ್ಟು ಹೇಳ್ಬೋದು ಏನು ಅಂತ, ಶಶಾಂಕ್ ಸರ್ ಹೇಳಿ ಏನೇನು ರಿವೀಲ್ ಮಾಡ್ತಾರಂತ. ಅಂಡ್ ಮಂಜು ಮಂಜು ಸರ್ ಬಗ್ಗೆ ಹೇಳಲೇಬೇಕು. dolphinentertainment ಈ ಸಿನಿಮಾಗೆ ನಿಮ್ಗೆ ಒಂದು ಪ್ರತಿ ಒಂದು ಫ್ರೇಮಲ್ಲಿ ರಿಚ್ನೆಸ್ ಆಗ್ಬೋದು, ಕಾಸ್ಟ್ಯೂಮ್ಗಳಾಗ್ಬೋದು, ಎಲ್ಲೂ ಕಾಂಪ್ರಮೈಸ್ ಆಗದೆ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಮಾಡಿದ್ದಾರೆ. I think costumes ಈ ಫಿಲಮ್ ನಾನು ಹಾಕಿರೋಷ್ಟು ಇನ್ ಯಾವ ಸಿನಿಮಾಗೂ ಹಾಕಿಲ್ಲ. I think ಇಷ್ಟು ವರ್ಷ ನಾನು ಏನ್ ಹಾಕಿದ್ದೆ ಎಲ್ಲ ಸೇರಿಸಿ ಒಂದೇ ಸಿನಿಮಾದಲ್ಲಿ ಹಾಕಿದ್ದಾರೆ. ತುಂಬಾ ಅಂದ್ರೆ ಒಂದು ಅಪ್ಡೇಟೆಡ್ ಕಾಸ್ಟ್ಯೂಮ್ ನಿಮ್ಗೆ ಒಂದ್ ಎರಡು ಮೂರು ಏನ್ ಹೇಳ್ತಾರೆ ಒಂದು ಲೇಯರ್ಸ್ ಬರ್ತಾ ಹೋಗುತ್ತೆ ನಿಮ್ಗೆ. ಒಂದು ಮಿಡಲ್ ಕ್ಲಾಸು, ಒಂದು ಒಂದು ಹೈ ಕ್ಲಾಸು, ಆ ಥರದೊಂದಷ್ಟು ವೇರಿಯೇಷನ್ಸ್ ಬರ್ತಾ ಹೋಗುತ್ತೆ ಸಿನಿಮಾದಲ್ಲಿ. ಸೊ ಒಂದೊಂದಕ್ಕೂ ವಿಭಿನ್ನವಾದ ಒಂದು ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. ಆ ನಿಮ್ಗೆ ಸ್ಕ್ರೀನ್ ಮೇಲೆ ನೋಡಿದಾಗ ಗೊತ್ತಾಗುತ್ತೆ, ಅಂದ್ರೆ ನನ್ನ ಬೇರೆ ರೀತಿಯಲ್ಲಿ ತೋರಿಸ್ಕೊಂಡು ತೋರಿಸಿದ್ದಾರೆ. ಆ ತುಂಬಾ ಎಕ್ಸೈಟ್ ಆಗಿದೆ ಈ ಚಿತ್ರಕ್ಕೆ ಡೆಫಿನೆಟ್ಲಿ. ಅಂಡ್ ಮನೀಷಾ ಅವರು ಮೊದಲನೇ ಸಿನಿಮಾ ಕನ್ನಡದಲ್ಲಿ, ಸೊ ಈಗ ಮುಂಚೆ ತೆಲುಗು ಮಾಡಿದ್ದಾರೆ. ಸೊ ಅವರಿಗೆ ಈ ಫಿಲ್ಮ್ ಮುಖಾಂತರ ಒಂದು ಒಳ್ಳೆ ನಟಿ ಡೆಫಿನೆಟ್ಲಿ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ. Welcome Manisha. And ಸಾಕಷ್ಟು ತಾರಾಗಣ ಇದೆ, ಒಂದು ಸ್ಟಾರ್ ಕಾಸ್ಟ್ಗಳು ಡ್ರ್ಯಾಗನ್ ಮಂಜು ಅವರು ಇದ್ದಾರೆ. ನನ್ನ ಫೇವ್ರೆಟ್ ವಿಲನ್ ರಮೇಶ್ ಸರ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ತುಂಬಾ ಫ್ರೆಂಡ್ಸ್ ಫ್ರೆಂಡ್ಸ್ ಕ್ಯಾರೆಕ್ಟರ್ ಬರ್ತಾ ಇರ್ತಾರೆ. I think ಒಂದು ಕೂತ್ಕೊಂಡು ನೋಡೋರಿಗೆ ಒಂದು ಹಬ್ಬ ಅಂತ ಡೆಫಿನೆಟ್ ಇರುತ್ತೆ ಥಿಯೇಟರ್.
ಖಂಡಿತ ಒಳ್ಳೆ ಹುಡುಗನ brat ಆಗಿ ಸ್ಕ್ರೀನ್ ಮೇಲೆ ನೋಡೋದು ನಮಗೂ ಕೂಡ ಚಾಲೆಂಜಿಂಗ್ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ರಾಮನಿಂದ brat ವರ್ಗೂ ಕರ್ಕೊಂಡ್ ಬಂದ್ರು Shashank sir. So of course ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತಾ Krishna sir?
ಅಲ್ಲ, ಡೆಫಿನೆಟ್ಲಿ ನನ್ನ ಕೆರಿಯರ್ ಫಸ್ಟ್ ಟೈಮ್ ನಾನು ವರ್ಕ್ಶಾಪ್ ಮಾಡಿದ್ದೆ. ವರ್ಕ್ಶಾಪ್ ಎಲ್ಲ ಮಾಡಿ ಕ್ಯಾರೆಕ್ಟರ್ಗೆ ಒಂದಷ್ಟು ದಿನ ರಿಹರ್ಸಲ್ ಥರ ಎಲ್ಲ ಮಾಡಿ ನಾವು ಆಮೇಲೆ ನಾವು ಶೂಟ್ ಹೋಗಿದ್ದು. ಸೊ ಅದೊಂದು ಅಂದ್ರೆ ನಿಮ್ಗೆ ಕ್ಯಾರೆಕ್ಟರ್ ಕಂಪ್ಲೀಟ್ಲಿ ಬೇರೆ ತರ ಇದ್ದಿದ್ರಿಂದ, ಆಮೇಲೆ ಡೈಲಾಗ್ಸ್ ಅಯ್ಯೋ ಎಷ್ಟಿದೆ ಅಂದ್ರೆ ನಂದು ಡಬ್ಬಿಂಗ್ ಮಾಡೋಕ್ಕೆ ಮೋಸ್ಟ್ಲಿ ಒಂದು ಒಂದು ತಿಂಗಳು ಬೇಕಾಗಿತ್ತು ಅಷ್ಟು ಡೈಲಾಗ್ಸ್ ಆ ಕ್ಯಾರೆಕ್ಟರ್ಗೆ. ಸೊ ತುಂಬಾ ಮಾತಾಡೋಂಥ ಒಂದು ಪಾತ್ರ. ಅಂಡ್ rahul dito ಅವ್ರಿಗೆ ಅದ್ಭುತವಾಗಿ ಹಾಡಿದ್ದಾರೆ ಇದನ್ನ. I think thank you so much. And Arjunjanya sir definitely Shashank sir ಮತ್ತು ಅವ್ರ ಕಾಂಬಿನೇಷನ್ ಅಲ್ಲಿ ಶಶಾಂಕ್ ಸರ್ ನನಗೆ ಅನ್ಸಂಗೆ ಯಾವ ಸಾಂಗ್ ಯಾವ ಫಿಲ್ಮ್ ಸಾಂಗ್ಸ್ಗಳು ಆವರೇಜ್ ಆಗಿಲ್ಲ, ಮಿನಿಮಮ್ಮೇ ಹಿಟ್ ಅವ್ರದ್ದು. ಅಲ್ಲಿ ಹಿಟ್ಟಿಂದ ಸೂಪರ್ ಹಿಟ್ ಬ್ಲಾಕ್ ಬಸ್ಟರ್ ಹೋಗುತ್ತೆ ಸಾಂಗ್ಗಳು. ಸೊ ಇದು ಡೆಫಿನೆಟ್ಲಿ ಅದ್ಭುತವಾದ ಸಾಂಗ್ಗಳಿದೆ ಇದರಲ್ಲಿ. ಇದು ಒಂದು ಬ್ಲಾಕ್ ಬಸ್ಟರ್ ಆಲ್ಬಮ್ ಡೆಫಿನೆಟ್ಲಿ ಆಗುತ್ತೆ.
Thank you, thank you so much once again darling Krishna sir. Brat ಆದಷ್ಟು ಬೇಗ ತೆರೆ ಮೇಲೆ ಬರ್ಲಿ ಅನ್ನೋದು ನಮ್ಮ ಆಸೆ. ಅಂಡ್ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಬರ್ತಾ ಇದೆ. All the best for that.
And thank you Anand audio ಕಂಪನಿಯವರಿಗೆ for ಈ ಸಿನಿಮಾ ಮುಖಾಂತರ ಒಂದು ಅಸೋಸಿಯೇಷನ್ಗೆ. Thank you so much sir.
Thank you sir, thank you so much once again, thank you. ಇಡೀ ದೇಶದಾದ್ಯಂತ ಐದು ಭಾಷೆಗಳಲ್ಲಿ ಇಂಟ್ರೊಡ್ಯೂಸ್ ಮಾಡುವಂತಹ ಸಮಯ. ಅವರನ್ನ ಕರೆಯೋದಕ್ಕೂ ಮೊದಲು ಅವರ ಪೋಸ್ಟರ್ ಬಗ್ಗೆ ಪ್ಲೀಸ್. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ brat ಸಿನಿಮಾದ ನಾಯಕಿ, very beautiful, talented Manisha Kandkur ಇವರನ್ನ. Welcome to Sandalwood Manisha ಅವರೇ.
Thank you, thank you,
ಕನ್ನಡದಲ್ಲಿ ಎಂಟ್ರಿ ಕೊಡ್ತಾ ಇದ್ದೀರಾ, ಕನ್ನಡ ಸಿನಿಮಾದಲ್ಲಿ, ಆದ್ರೂ ಐದು ಭಾಷೆಯಲ್ಲಿ ಬರ್ತಾ ಇದೆ. ಹಾಗಾಗಿ ಇಂಡಿಯನ್ ಇಂಡಸ್ಟ್ರಿಗೆ ಮತ್ತೊಮ್ಮೆ ನಿಮ್ಗೆ hearty welcome.
thank you, thank you so much.
Brat ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ, ಸಿನಿಮಾ ಬಗ್ಗೆ.
Thank you. ಎಲ್ಲರಿಗೂ ನಮಸ್ಕಾರ. ನಾನು manishakandkur. ಈ ಟೈಟಲ್ ಲಾಂಚಿಗೆ ಬಂದಿದ್ದಕ್ಕೆ ಎಲ್ಲರಿಗೂ thank you. ನಾನು ಒರಿಜಿನಲಿ ಕನ್ನಡದ ಹುಡುಗಿ, ಆದರೆ ನನಗೆ ಮೊದಲು ಅವಕಾಶ ಸಿಕ್ಕಿತ್ತು ತೆಲುಗುನಲ್ಲಿ. ಕನ್ನಡದಲ್ಲಿ ಲಾಂಚ್ ಆಗಬೇಕು ಅನ್ನೋ ಆಸೆ ಈಗ ಫುಲ್ಫಿಲ್ ಆಗಿದೆ. ಅದು ಕೂಡ Prajwal sir, Yash sir, Radhika ma'am, Neha Shetty ಇಂಥ ಹೊಸಬ್ರನ್ನ ಲಾಂಚ್ ಮಾಡಿರೋದು lucky director Shashank sir. So ನಾನು ಲಕ್ಕಿ ಅಂತಾನೆ ಹೇಳ್ಬೇಕು. ಶಶಾಂಕ್ ಸರ್ ಮೂವೀಸ್ ಅಲ್ಲಿ ಆ ಸ್ಪೆಷಾಲಿಟಿ ಏನಂದ್ರೆ, ಅವರು ಹೀರೋಯಿನ್ ಪಾತ್ರಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಈ ಫಿಲ್ಮ್ ಟೈಟಲ್ ಹೀರೋ ಕ್ಯಾರೆಕ್ಟರ್ ಮೇಲೆ ಇದ್ರು ಹೀರೋಯಿನ್ ಕ್ಯಾರೆಕ್ಟರ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. I am very grateful and thankful to our D O P sir Abhilash sir. Shooting ಟೈಮಲ್ಲಿ ಅವರು ನನಗೆ ತುಂಬಾ ಕಾನ್ಫಿಡೆನ್ಸ್ ಕೊಟ್ಟರು. ಈ ಚಿತ್ರದಲ್ಲಿ ನಾನು ಒಂದು ಮಿಡಲ್ ಕ್ಲಾಸ್ ಹುಡುಗಿಯ ಪಾತ್ರ ಮಾಡಿದ್ದೀನಿ. ಎಲ್ಲ ಮಿಡಲ್ ಕ್ಲಾಸ್ ಹುಡುಗಿಯರಿಗೆ ಕನೆಕ್ಟ್ ಆಗುವಂತಹ ಪಾತ್ರ ಅದು. ಈ ಪಾತ್ರಕ್ಕೋಸ್ಕರ ಪ್ರಿಪೇರ್ ಆಗೋದಕ್ಕೆ ವರ್ಕ್ಶಾಪ್, ರಿಹರ್ಸಲ್ಸ್ ಎಲ್ಲ ಮಾಡಿದ್ದೀನಿ. ಆ ಪ್ರಾಸೆಸ್ ಅಲ್ಲಿ ಕೃಷ್ಣ ಸರ್ ನನಗೆ ತುಂಬಾ ಹೆಲ್ಪ್ ಮಾಡಿದ್ರು. So thank you very much. Shashank sir expectations reach ಆಗೋ ಥರ ಪರ್ಫಾರ್ಮೆನ್ಸ್ ನಾನು ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಿಮ್ ಎಲ್ಲರ ಸಪೋರ್ಟ್ ಮತ್ತೆ ಬ್ಲೆಸ್ಸಿಂಗ್ಸ್ ಈ ಹೊಸ ಕಲಾವಿದೆ ಮೇಲೆ ಇರಲಿ. Thank you,
That's so sweet. Thank you so much Manisha ಅವರೇ. ಕನ್ನಡದಲ್ಲಿ ಮೊದಲ ಸಿನಿಮಾ ಇದಾಗಿದ್ರು ಕೂಡ ಬಹಳಷ್ಟು ಸಿನಿಮಾಗಳು ನಿಮ್ಮವರೆಗೂ ಬರಲಿ, ನಿಮ್ಮ ಜರ್ನಿ ತುಂಬಾನೇ Beautiful ಆಗಿರಲಿ.
thank you so much.
ಎಲ್ಲ ಕನ್ನಡಿಗರ ಪರವಾಗಿ ಮತ್ತೊಮ್ಮೆ ಹಾರ್ಟಿ welcome to ನಮ್ಮ ಕನ್ನಡ ಚಿತ್ರರಂಗ.
Thank you so much. Thank you, thank you so much.
Thank you, all the very best Manisha ಅವರೇ. Thank you.